ಅಧ್ಯಾಯ ಮೂರು. ಮುಚ್ಚುವಂತ ಪ್ರೀತಿ. ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುತ್ತದೆ. ಒಂದು ಪೇತ್ರ ನಾಲ್ಕು ಎಂಟು. ಮಹಾದೊಡ್ಡ ಅರಸನಾದ ಅಲೆಕ್ಸಾಂಡರ್ನ ಅರಮನೆಯಲ್ಲಿ ಪ್ರಸಿದ್ಧಿ ಹೊಂದಿದ ಒಬ್ಬ ಚಿತ್ರಕಾರ ಇದ್ದನು. ಅವನಿಗೆ ಚಕ್ರವರ್ತಿಯ ಮೇಲೆ ಎಲ್ಲಿಲ್ಲದ ಅಭಿಮಾನ. ಅವನು ಹಲವಾರು ವರ್ಷಗಳು ಪ್ರಯತ್ನಿಸಿ ಚಕ್ರವರ್ತಿಯ ಒಂದು ಚಿತ್ರವನ್ನು ಬರೆದನು. ಚಕ್ರವರ್ತಿಯ ಮುಖದಲ್ಲಿ ಕಂಡುಬಂದ ಕಪ್ಪು ಕಲೆಯ ಆ ಮುಖದ ಅಂದವನ್ನೇ ಕೆಡಿಸಿತು. ಆದುದರಿಂದ ಅವನು ತಿರುಗಿ ಹಗಲಿರುಳು ಪ್ರಯತ್ನಿಸಿ ಆ ಕಪ್ಪು ಚುಕ್ಕೆ ಕಾಣದ ಹಾಗೆ ಅರಸನು ಆಳವಾದ ಚಿಂತನೆಯಲ್ಲಿ ತೊಡಗಿ ತನ್ನ ಕೈಯನ್ನು ಆ ಗುರುತಿನ ಮೇಲೆ ಇಟ್ಟುಕೊಳ್ಳುವ ಹಾಗೆ ಸುಂದರವಾಗಿ ಬರೆದು ಮುಗಿಸಿದನು. ಚಕ್ರವರ್ತಿಗೆ ಆ ಚಿತ್ರವನ್ನು ನೋಡಿ ಬಹಳ ಸಂತೋಷವಾಯಿತು. ಚಿತ್ರಗಾರನೇ, ನನ್ನ ಮುಖದ ಮೇಲಿದ್ದ ಆ ಚುಕ್ಕೆ ಎಲ್ಲಿ ಎಂದನು. ಅದಕ್ಕವನು ದೀನತೆಯಿಂದ, ಅರಸನೇ, ಅದನ್ನು ನನ್ನ ಪ್ರೀತಿಯು ಮುಚ್ಚಿ ಹಾಕಿಬಿಟ್ಟಿತು ಎಂದು ಉತ್ತರ ಕೊಟ್ಟನು. ಹೌದು, ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುತ್ತದೆ. ಪ್ರೀತಿ ಇಲ್ಲದ ಸಮುದಾಯವು ಎಲ್ಲದರಲ್ಲಿಯೂ ತಪ್ಪು ಹುಡುಕುತ್ತದೆ, ಎಲ್ಲದಕ್ಕೂ ಕೋಪಿಸಿಕೊಳ್ಳುತ್ತದೆ, ಚಿಕ್ಕ ತಪ್ಪನ್ನು ದೊಡ್ಡದಾಗಿ ಮಾಡಿ ಜೀವವನ್ನೇ ನರಕ ಮಾಡುತ್ತದೆ. ದೇವ ಮಗುವೆ, ನಿನ್ನ ಹೃದಯವನ್ನು ಕ್ರಿಸ್ತನ ಪ್ರೀತಿಯಿಂದ ತುಂಬಿಸಿಬಿಡು. ಶತ್ರುಗಳನ್ನು ಕ್ಷಮಿಸು. ಪ್ರೀತಿ ದ್ರೋಹಿಗಳನ್ನು ಅಂಗೀಕರಿಸಿಕೊಳ್ಳುವ ದೈವಿಕ ಪ್ರೀತಿ. ಸತ್ಯವೇದವು ಹೇಳುತ್ತದೆ, ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವಂಥದ್ದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ. ಒಂದು ಕೊರಿಂಥ ಹದಿಮೂರು ನಾಲ್ಕು. ಒಂದು, ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಯೋಹಾನ ಹದಿಮೂರು ಮೂವತ್ತ ನಾಲ್ಕು. ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಕ್ರಿಸ್ತನ ಈ ಪ್ರೀತಿಯ ಆಜ್ಞೆಯು ತಿರುಗಿ ತಿರುಗಿ ಹೊಸ ಒಡಂಬಡಿಕೆಯಲ್ಲಿ ಹನ್ನೆರಡು ಸಾರಿ ಪ್ರತಿಧ್ವನಿಸುತ್ತದೆ. ಯಾವ ಒಬ್ಬ ಪ್ರೀತಿಯ ತಂದೆಯು ತನ್ನ ಮಕ್ಕಳೊಂದಿಗೆ ಅನ್ಯೋನ್ಯತವಾಗಿದ್ದು ಪ್ರೀತಿಯಿಂದ ಅವನಿಗೆ ಸಹಾಯ ಮಾಡಲು ಬಯಸುತ್ತಾನಲ್ಲವೇ? ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಕೂಡ ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. ಯೋಹಾನ ಹದಿನೈದು ಹನ್ನೆರಡು. ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂತಲೇ ಇವುಗಳನ್ನು ನಿಮಗೆ ಆಜ್ಞಾಪಿಸುತ್ತೇನೆ. ಯೋಹಾನ ಹದಿನೈದು ಹದಿನೇಳು. ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳಿದುಕೊಳ್ಳುವರು. ಯೋಹಾನ ಹದಿಮೂರು ಮೂವತ್ತೈದು. ಕರ್ತನು ನಮ್ಮನ್ನು ಹೇಗೆ ಪ್ರೀತಿಸುತ್ತಾನೋ ಅದನ್ನು ನಾವು ತಿಳಿದು ಧ್ಯಾನಿಸಿ ಹಾಗೆಯೇ ನಾವು ಕೂಡ ಇತರರನ್ನು ಪ್ರೀತಿಸುವರಾಗಿರಬೇಕು. ಪ್ರೀತಿಗೆ ಕ್ರಿಸ್ತನೇ ಮಾದರಿ. ಯೇಸು ಹೇಳಿದ್ದು, ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರ ಕೊಡುವಂಥ ದೊಡ್ಡ ಪ್ರೀತಿ ಬೇರೆ ಯಾವುದೂ ಇಲ್ಲ. ಯೋಹಾನ ಹದಿನೈದು ಹದಿಮೂರು ಎಂದನು. ಯೇಸುವಿನ ಪ್ರೀತಿ ನಮಗಾಗಿ ತನ್ನ ಜೀವವನ್ನೇ ಕೊಟ್ಟ ಪ್ರೀತಿಯಲ್ಲವೇ? ಅಂತಹ ತ್ಯಾಗಮಯವಾದ ಪ್ರೀತಿಯಿಂದ ನಾವು ಒಬ್ಬರಿನೊಬ್ಬರು ಪ್ರೀತಿಸೋಣ.
ಎರಡು, ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳಿದುಕೊಳ್ಳುವರು. ಯೋಹಾನ ಹದಿಮೂರು ಮೂವತ್ತೈದು. ನಾವು ಕರ್ತನ ಶಿಷ್ಯರು. ಕರ್ತನ ಸ್ವಭಾವವನ್ನು ನಾವು ಪ್ರಕಟಪಡಿಸಬೇಕು. ನಾವು ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳಬೇಕಂತಲೇ ಆತನು ಬಯಸುತ್ತಾನೆ. ಆಗ ಮಾತ್ರವೇ ನಾವು ಶಿಷ್ಯರುಗಳೆಂದು ಕರೆಯಿಸಿಕೊಳ್ಳುತ್ತೇವೆ. ಶಿಷ್ಯತ್ವ ಎಂಬ ಹೆಸರಿನಲ್ಲಿ ಅನೇಕ ಪುಸ್ತಕಗಳು ಬರೆಯಲ್ಪಟ್ಟಿವೆ. ಅವುಗಳಲ್ಲಿ ಹೆಚ್ಚು ಭಾಗ ನಮ್ಮನ್ನು ಭಯಪಡಿಸುವಂಥವುಗಳಾಗಿವೆ. ಕ್ರಿಸ್ತನಿಗೆ ಶಿಷ್ಯನಾಗಿರುವುದು ಅಸಾಧ್ಯವಾದ ಕಾರ್ಯವೆಂದು ನಾವು ತಿಳಿಯದ ಹಾಗೆ ಬರೆಯಲ್ಪಟ್ಟಿದೆ. ಆದರೆ ಶಿಷ್ಯತ್ವವೆಂಬುದು ಕಠಿಣವಾದುದಲ್ಲ. ಯೇಸುವಿನ ಒಬ್ಬೊಬ್ಬ ಶಿಷ್ಯರನ್ನು ನೋಡಿರಿ. ಅವರೆಲ್ಲರೂ ವಿದ್ಯೆಯಿಲ್ಲದವರು, ಸಂಪನ್ನರು, ಪಾಮರರು ಆಗಿದ್ದಾರೆ. ಅವರೆಲ್ಲರೂ ಕ್ರಿಸ್ತನನ್ನು ಹಿಂಬಾಲಿಸಲು ತೀರ್ಮಾನಿಸಿದರಿಂದ ಶಿಷ್ಯರುಗಳೆಂದು ಕರೆಯಲ್ಪಟ್ಟರು. ನಾವು ಶಿಷ್ಯರುಗಳಾಗಿರಬೇಕಾದರೆ ಕ್ರಿಸ್ತನ ಗುಣಾತಿಶಯಗಳು ನಮ್ಮಲ್ಲಿ ಕಾಣಬೇಕು. ಪ್ರೀತಿಯುಳ್ಳ ದೇವರನ್ನು ಹಿಂಬಾಲಿಸುತ್ತೇವೆ ಎಂದು ಹೇಳಿಕೊಂಡು ನಮ್ಮ ಜೀವನದಲ್ಲಿ ಪ್ರೀತಿ ಇಲ್ಲದಿದ್ದರೆ ಪ್ರೀತಿ ಸ್ವರೂಪಿಯಾದ ದೇವರಿಗೆ ಶಿಷ್ಯನಾಗುವುದು ಹೇಗೆ? ಕ್ರಿಸ್ತನ ಸ್ವಭಾವಗಳು ನಮ್ಮಲ್ಲಿ ಸಂಪೂರ್ಣವಾಗಿರಬೇಕು. ಮಾತ್ರವಲ್ಲ, ಇತರರನ್ನು ಕ್ರಿಸ್ತನ ಸಂಪೂರ್ಣತೆಯ ಕಡೆಗೆ ನಡೆಸುವವರಾಗಿರಬೇಕು. ದೇವ ಮಗುವೆ, ಲೋಕದಲ್ಲಿ ಒಂದು ಮಹಿಮೆಯಾದ ಪದವಿ ಇರುವುದೆಂದರೆ ಅದು ಕರ್ತನಿಗೆ ಶಿಷ್ಯರಾಗಿರುವುದೇ. ಕರ್ತನು ನಿನ್ನನ್ನು ಕರೆದ ಉದ್ದೇಶ ನಿನ್ನಲ್ಲಿ ಅಥವಾ ನಿನ್ನ ಮೂಲಕ ನೆರವೇರುವ ಹಾಗೆ ಕಾಪಾಡಿಕೊ. ಮೂರು, ವಿಶ್ವಾಸಿಗಳಿಗಾಗಿ ಪ್ರೀತಿಯುಳ್ಳವರಾಗಿರಿ. ಪರಸ್ಪರವಾದ ಪ್ರೀತಿ ನಿಮ್ಮೆಲ್ಲರಲ್ಲಿ ಹೆಚ್ಚುತ್ತಾ ಬರುತ್ತದೆ. ಎರಡು ಥೆಸಲೋನಿಕ ಒಂದು ಮೂರು. ಪ್ರೀತಿಯ ಬೆಳವಣಿಗೆಯೇ ಆತ್ಮಗಳ ಬೆಳವಣಿಗೆಯಾಗಿದೆ. ಯಾವ ಒಂದು ಸಭೆಯಲ್ಲಿ ವಿಶ್ವಾಸಿಗಳು ಆತ್ಮಗಳನ್ನು ಪ್ರೀತಿಯಿಂದ ನೋಡುತ್ತಾರೋ ನಿಶ್ಚಯವಾಗಿಯೂ ಆ ಸಭೆಯು ವೇಗವಾಗಿ ಬೆಳೆದು ಹೆಚ್ಚುತ್ತದೆ. ಸಭೆಗಳನ್ನು ವಿಶ್ವಾಸದಿಂದ ನೋಡುವಾಗ ಕೆಲವರು ಸಭೆಗಳನ್ನು ಬಲವಾದ ಸಭೆಗಳೆಂದು, ಬಲಹೀನವಾದ ಸಭೆಗಳೆಂದು ಬೇರ್ಪಡಿಸುತ್ತಾರೆ. ಇನ್ನು ಕೆಲವರು ದೊಡ್ಡ ಸಭೆಗಳೆಂದು, ಚಿಕ್ಕ ಸಭೆಗಳೆಂದು ಬೇರೆ ಬೇರೆ ಮಾಡುತ್ತಾರೆ. ಹತ್ತಿ ಉರಿಯುವ ಸಭೆ, ತಣ್ಣಗಿರುವ ಸಭೆ ಎಂದು ಬೇರೆ ಮಾಡುತ್ತಾರೆ. ವರಮಾನ ಹೆಚ್ಚಿರುವ ಸಭೆ, ವರಮಾನ ಕಡಿಮೆ ಇರುವ ಸಭೆ ಎಂದು ಬೇರೆ ಬೇರೆ ಮಾಡುತ್ತಾರೆ. ಆದರೆ ನಿಜವಾಗಿ ಒಂದು ಸಭೆಯನ್ನು ನೋಡುವಾಗ ಅದು ಪ್ರೀತಿ ತುಂಬಿದ ಸಭೆಯೋ ಇಲ್ಲವೇ ಪ್ರೀತಿ ಇಲ್ಲದ ಸಭೆಯೋ ಎಂದು ನಾವು ನೋಡಬೇಕು. ಕ್ರಿಸ್ತನು ಅದನ್ನು ನೋಡುವಾಗ ಪ್ರೀತಿಯುಳ್ಳ ಸಭೆಯಾಗಿ ಕಾಣಬೇಕು. ಒಂದು ಸಾರಿ ಒಂದು ಸಭೆಗೆ ಬೋಧಕರ ಅಗತ್ಯವಿತ್ತು. ಇಬ್ಬರು ಸೇವಕರು ಆಯ್ಕೆಯಾಗಿದ್ದರು. ಒಬ್ಬರು ಹೆಚ್ಚು ಓದಿದವರಲ್ಲ, ಬುದ್ಧಿವಂತರೂ ಅಲ್ಲ, ಆದರೆ ವಿಶ್ವಾಸಿಗಳನ್ನು ಪ್ರೀತಿಸುವರಾಗಿದ್ದರು, ಆದರಿಸಿ ಸಂತೈಸುವರಾಗಿದ್ದರು. ದೇವಭಕ್ತಿಯಿಂದ ಸಹೋದರ ಸ್ನೇಹವನ್ನು, ಸಹೋದರರ ಸ್ನೇಹಕ್ಕೆ ಪ್ರೀತಿಯನ್ನು ಕೂಡಿಸಿರಿ. ಎರಡು ಪೇತ್ರ ಒಂದು ಏಳು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ?
ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.